Hi all, welcome back to my channel Rakshitha Vlogs. ನಾವಿವತ್ತು ಸ್ವಲ್ಪ ಈಚೆ ಬೆಳಗ್ಗೆನೇ ಕೆಲಸ ಇತ್ತು ಅಂತ ನಾನು, ನಮ್ಮ ಅತ್ತೆ, ನಮ್ಮ ಯಜಮಾನ್ರು ಎಲ್ಲ ದಿಹಾನ ಸ್ಕೂಲ್ ಡ್ರಾಪ್ ಮಾಡಿ ಈಚೆಗಡೆ ಹೊರಟಿದ್ವಿ. ಆನ್ the way ಹಂಗೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾವು ಬ್ರೇಕ್ಫಾಸ್ಟ್ ಕಾಂಬೋ ತೊಗೊಂಡಿದ್ವಿ. ನಾನು ನಮ್ಮ ಅತ್ತೆ ಎಲ್ಲ ಇದರಲ್ಲೇ ಶೇರಿಂಗ್ ಮಾಡಿಕೊಂಡು ಒಂದು ಕಾಫಿ ಕುಡ್ಕೊಂಡು ಬಂದ್ವಿ. Hi all, welcome back to my channel Rakshitha Vlogs. After a very long time, ಅಂದರೆ ಒಂದು 10 ಡೇಸೇ ಆಯಿತು, ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದೆ, ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿರಲಿಲ್ಲ. ಇವತ್ತು ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ. ನಮ್ಮ ಮಾವ ಅವರ ಫ್ರೆಂಡ್ ಮಗಳದು ಸೀಮಂತ ಫಂಕ್ಷನ್, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಮತ್ತು ಬ್ಯಾಕ್ ಟು ಬ್ಯಾಕ್ ಹಾಲಿಡೇ ಇರೋದ್ರಿಂದ ಮಮ್ಮಿ ಮನೆಗೆ ಹಾಗೆ ಪ್ಲ್ಯಾನ್ ಮಾಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಇವಾಗ ರೆಡಿ ಎಲ್ಲ ಆಗಿದ್ದಾಯಿತು. ಟೈಮ್ ಇವಾಗ 9:40 ಆಗಿದೆ. ಒಂದು 10:30 ಅಷ್ಟೊತ್ತಿಗೆ ಹೋಗೋಣ ಅಂತ ಒಂದು ಸಿಂಪಲಾಗಿ ಸ್ಯಾರಿ ಹಾಕ್ಕೊಂಡು ಕಾಂಟ್ರಾಸ್ಟ್ ಬ್ಲೌಸ್ ಮ್ಯಾಚ್ ಮಾಡ್ಕೊಂಡಿದ್ದೆ. ಅಲ್ಲಿ ಟೇಬಲ್ ಮೇಲೆ ಇರ್ಬೇಕು ನೋಡಿ. ಹಾಂ, ಇನ್ನೇನು ಹೊರಡೋಣ ಅನ್ನೋಷ್ಟೊತ್ತಿಗೆ ಮಳೆ ಬರೋ ಥರನೇ ಆಗ್ಬಿಟ್ಟಿದೆ ಫುಲ್. ಇನ್ನೇನು ಮಳೆ ಬರ್ತಾಯಿದೆ, ಆಲ್ರೆಡಿ ಹನಿ ಆಗ್ತಾಯಿದೆ. ಫಸ್ಟು ಆಟೋದಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದು, ಇವಾಗ ಮಾಡಿಕೊಂಡು ಕಾರಲ್ಲಿ ಹೋಗ್ಬೇಕು. ನಮ್ಮ ಮನೆ ಹತ್ರ ಅಂತೂ ಫುಲ್ ಸೌಂಡ್ ಡಿಸ್ಟರ್ಬೆನ್ಸ್, ನಿಮಗೆ ನಾನು ವಾಯ್ಸ್ ಓವರ್ ಕೊಡೋದ್ರಲ್ಲೇ ಗೊತ್ತಾಗಿರುತ್ತೆ ಎಷ್ಟೊಂದು ಸಲ. ಇವಾಗ ನೆಕ್ಸ್ಟ್ ದಿಹಾನ್ ಎಲ್ಲ ನಾವೆಲ್ಲರೂ ಹೋಗ್ತಾ ಇದ್ವಿ. ಇಲ್ಲ, ಮನೆ ಹತ್ರ ಇವಾಗ ಗಣೇಶ ಕೂರಿಸಿದ್ದಾರೆ. ಇಲ್ಲಿ ಮಕ್ಕಳು ನಕ್ಷಿ ಆಮ ಬಂದೆ, ನೀರು ಒಂದು ನಿಮಿಷ. ಮೂರು ಜನನು ಮ್ಯಾಚಿಂಗ್ ಮ್ಯಾಚಿಂಗ್ ತೋರ್ಸು ಬಾ, ಡ್ಯಾಡಿ ಪಕ್ಕ ಕುತ್ಕೋ. ಹೋಗು ನಕ್ಷಿತ್, ನೀನು ಮ್ಯಾಚಿಂಗ್ ಮ್ಯಾಚಿಂಗ್.
ಇತ್ಯಾದಿ ನವಗ್ರಹಗಳನ್ನ ಗಣಗಳು ಅಂತ, ಅಷ್ಟದಿಕ್ಪಾಲಕರನ್ನ ಗಣಗಳು, ಇಂದ್ರಾದಿ ಅಷ್ಟದಿಕ್ಪಾಲಕರ ಸಹಿತ ಆದಿತ್ಯಾದಿ ನವಗ್ರಹಗಳು ಸಹಸ್ರ ಗಣಗಳು. ಆ ಗಣಗಳಿಗೆಲ್ಲ ಒಡೆಯನಾಗಿರ್ತಕ್ಕಂಥವನೇ ಗಣಪತಿ, ಗಣೇಶ. ಅವರಿಗೆಲ್ಲ ಈಶನಾಗಿರ್ತಕ್ಕಂಥವನು ಅವನಿಗೆ. ಅದಕ್ಕೆ ಅವನಿಗೆ ಗಣೇಶ ಅಂತ ಹೇಳುವಂಥದ್ದು. ನಾವು ಗಣಪತಿಯನ್ನ ಆರಾಧನೆ ಮಾಡಬೇಕಾದ್ರೆ ನಾವೆಲ್ಲೂ ನವಧಾನ್ಯಗಳನ್ನು ಕೆಲವು ಕಡೆ ಇಡ್ತಾರೆ, ಕೆಲವು ಕಡೆ ಇಡೋದಿಲ್ಲ. ಕಾರಣ, ಗಣಪತಿಯನ್ನು ಆರಾಧನೆ ಮಾಡಿದ್ರೆ, ಗಣಾಧ್ಯಕ್ಷನಾಗಿರ್ತಕ್ಕಂಥವನಿಗೆ ಆರಾಧನೆ ಮಾಡಿದ್ರೆ ಎಲ್ಲ ಗಣಗಳ ಕೃಪೆಯು ನಮ್ಮಲ್ಲಿ ಬೀರುತ್ತೆ ಅಂತ. ಆದರೂ ಸಹ ಇಲ್ಲಿ ನಾವು ನವಧಾನ್ಯಗಳನ್ನು ತಂದು ಆಯಾ ಗ್ರಹಗಳಿಗೆ ಆಯಾ ಧಾನ್ಯಗಳಿಂದ ಆದಿತ್ಯಾದಿ ನವಗ್ರಹಗಳು ಸಹ ಪ್ರಾರ್ಥನೆ ಮಾಡಿಕೊಳ್ಳಿ. ಯಾಕೆಂದ್ರೆ ಮನುಷ್ಯನಿಗೆ ಗ್ರಹ ಬಲ ಮತ್ತೆ ಗ್ರಹ ಬಲ ಇದೆರಡೂ ಇರಬೇಕು ಅಂತ. ಅದಕ್ಕೆ ಅವನು ಅಧ್ಯಕ್ಷನಾಗಿ ಪಾಲನೆ ಮಾಡ್ತಾ ಇರ್ತಾನೆ. ಆದ್ರೂ ನಾವು ಗ್ರಹಗಳನ್ನ ನಾವು ಆರಾಧನೆ ಮಾಡ್ಕೋಬೇಕು ಅಂತ ಇನ್ನೊಂದು ಕಡೆ ಹೇಳುತ್ತೆ. ಯಾಕೆ ಅಂತಂದ್ರೆ ಅವನು ಗಣಾಧ್ಯಕ್ಷ ಆಗಿದ್ರು ಸಹ ನೋಡಿ, ಒಂದು ಸಂಸ್ಥೆಗೆ ಯಾರೋ ಒಬ್ಬ ಯಜಮಾನ ಆಗಿದ್ರು ಬೇರೆ ಅವರು ಸೂಪರ್ವೈಸರು, ಮ್ಯಾನೇಜರು, ಸೆಕ್ಯೂರಿಟಿ, ವರ್ಕರು ಇದೆಲ್ಲ ಅವ್ರ ಕೆಲಸ ಅವರು ಮಾಡ್ತಾ ಇದ್ರೇನೆ ಆ ಸಂಸ್ಥೆ ಉನ್ನತ ಸ್ಥಾನಕ್ಕೆ ಹೋಗುವಂಥದ್ದು. ಅದೇ ರೀತಿಯಾಗಿ ಗಣಗಳಲ್ಲಿ ಆದಿತ್ಯಾದಿನವರು ಅವರವರ ಕೆಲಸ ಅವರು ಮಾಡ್ತಾ ಇದ್ದಾರೆ ದಿನನಿತ್ಯ. ಆ ನಮ್ಮ ದೇಶ ಸುಭಿಕ್ಷವಾಗಿ ಅವನು ನಾವು ಮಲಗಿರ್ಲಿ, ಕೂತಿರ್ಲಿ, ಎದ್ದಿರ್ಲಿ, ಕೈ ಮುಗಿಲಿ, ಮುಗಿದ ಇರ್ಲಿ, ಅವನು ದಿನನಿತ್ಯ ಅವನ ಕೆಲಸ ಅವನು ಮಾಡ್ತಾ ಇರ್ತಾನೆ, ಜಗತ್ತಿಗೆ ಬೆಳಕನ್ನು ಕೊಡ್ತಾ ಇರ್ತಾನೆ. ಹೌದಲ್ವ? ಸೂರ್ಯನೇ ಹುಟ್ಟಿಲ್ಲ ಅಂದ್ರೆ ನಾವ್ ಏನು ಮಾಡಕ್ಕಾಗೋದಿಲ್ಲ, ಅಥವಾ ಸೂರ್ಯ ಒಂದು ತಿಂಗಳು ಮುನ್ಸ್ಕೊಬಿಟ್ಟ ಅಂದ್ರೆ ನಾವ್ ಏನು ಮಾಡಕ್ಕಾಗೋದಿಲ್ಲ, ಯಾರು ಕರ್ಕೊಳ್ಳೋದು. ಅದಕ್ಕೆ ಗಣಗಳು ಅವ್ರವ್ರ ಕೆಲಸ ಅವ್ರು ಮಾಡ್ತಾ ಇರ್ತಾರೆ, ನಮ್ಗೆ ಏನು ಗೊತ್ತಾಗೋದಿಲ್ಲ. ಅವೆಲ್ಲ ಅಷ್ಟು ಶಕ್ತಿದಾಯಕರಾಗಿರ್ತಕ್ಕಂಥವ್ರು. ಚಂದ್ರ ಚಂದ್ರನ ಕೆಲಸ ಮಾಡ್ತಾ ಇರ್ತಾನೆ, ವಾಯು ವಾಯು ಕೆಲಸ ಮಾಡ್ತಾ ಇರ್ತಾನೆ, ಇಂದ್ರ ಇಂದ್ರನ ಕೆಲಸ ಮಾಡ್ತಾ ಇರ್ತಾರೆ. ವಾಯು ಯಾವಾಗಲೂ ತಂಗಾಳಿ ಆಗ್ತಿರ್ತಾರೆ. 10 ನಿಮಿಷ ಸ್ಟಕ್ ಆಯ್ತು ಅಂದ್ರೆ ಇಡೀ ಪ್ರಪಂಚ ಮಲಗ್ಬಿಡ್ತದೆ. ನಮ್ಗೆ ಇದೆಲ್ಲ ಗೊತ್ತಾಗ್ತಾ ಇಲ್ಲ ಅಷ್ಟೇ, ನಾವೆಲ್ಲ ಉಪಯೋಗಿಸ್ಕೊತಾ ಇದೀವಿ, ನಮ್ಗೆ ಕಾಣಿಸ್ತಾ ಇಲ್ಲ ಅಷ್ಟೇ. ಸೂರ್ಯನ ಉಪಯೋಗಿಸ್ಕೊತಾ ಇದೀವಿ, ಬೆಳಕು ಬೆಳಗ್ಗೆ ನೋಡಿ ಬೆಳಕಾಯ್ತು ಅಂದ್ರೆ ನಾವು ಎದ್ದೊಳ್ತೀವಿ, ಸೂರ್ಯನ ಉಪಯೋಗಿಸ್ಕೊತಾ ಇದೀವಿ ನಾವು ಅದರ ಕಡೆ ಗಮನ ಕೊಡೋದಿಲ್ಲ ಅಷ್ಟೇ. ಗಾಳಿ ದಿನನಿತ್ಯ ನಾವು ಪ್ರತಿ ಸೆಕೆಂಡ್ ಉಪಯೋಗಿಸ್ಕೊತಾ ಇರ್ತೀವಿ, ಆ ಕಡೆ ಗಮನ ಕೊಡೋದಿಲ್ಲ. ಅಲ್ಲಿ ಎಲ್ಲ ಗಣಗಳು ಅಂತ, ಗಣಗಳು.
ಇಲ್ಲಿ ನಮ್ಮ ಏರಿಯಾದಲ್ಲಿ ಗಣೇಶ ಕುಣಿಸಿದ್ರು, ನಮ್ಮ ಮನೆ ಹತ್ರನೇ. ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿದ್ರು ಅವರಪ್ಪ ಗಣೇಶ ಎಲ್ಲ ತೋರ್ಸೋಕ್ಕೆ. ಫಸ್ಟು ಅವರೇ ಮಾಡ್ತಾಯಿದ್ದಿದ್ದು. ಇವಾಗ ಮದುವೆ ಎಲ್ಲ ಆದಮೇಲೆ ನೆಕ್ಸ್ಟ್ ಬ್ಯಾಚ್ ಅವರು ಇವಾಗ ಸ್ಟಾರ್ಟ್ ಮಾಡಿಕೊಂಡು ಮಾಡ್ತಾಯಿದ್ದಾರೆ. ಇದು 20ನೇ ವರ್ಷದ ಗಣೇಶ ಹಬ್ಬ ಮಾಡ್ತಾಯಿರೋದು ನಮ್ಮ ರೋಡಲ್ಲಿ. ಅಲ್ಲಿ ಮುಗಿಸ್ಕೊಂಡು ನಾನು ಹೋಗಿರಲ್ಲ ಅಲ್ಲಿ, ನನ್ನ ಹಸ್ಬೆಂಡ್ ಎಲ್ಲ ವೀಡಿಯೋ ಎಲ್ಲ ಮಾಡ್ಕೊಂಡಿದ್ದು, ಹೆಂಗೆ ಕುಣ್ಸಿದ್ದಾರೆ ಏನು ಅಂತೆಲ್ಲ ನಾನು ನೋಡಬೇಕಿತ್ತಲ್ಲ. ನಾನು ಆ್ಯಕ್ಚುಲಿ ಹೋಗಲ್ಲ ನಾನು, ಹಾಗಾಗಿ ಮಕ್ಕಳನ್ನ ಕಳಿಸಿ ಅವರು ಎಲ್ಲ ನೋಡಿಕೊಂಡು ಬಂದರು. ಇದಾದಮೇಲೆ ನಾವು ಫಂಕ್ಷನ್ಗೆಲ್ಲ ಹೋಗ್ಬೇಕಾಯ್ತಲ್ಲ, ನಾನು ರೆಡಿ ಆಗಿಬಿಟ್ಟು ಮನೇಲಿ ಸ್ವಲ್ಪ ಹೆಲ್ಪರ್ ಅವರೆಲ್ಲ ಬಂದಿದ್ದರು, ಅವ್ರದ್ದೆಲ್ಲ ಕೆಲಸ ಎಲ್ಲ ಮುಗಿಸಿ ಹೋದ್ಮೇಲೆ ಹೋಗೋಣ ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಮಮ್ಮಿ ಮನೆ ಹತ್ರನೂ 3 ಡೇಸ್ ಗಣೇಶ ಕುಣ್ಸಿರ್ತಾರೆ. ಇದು ಥರ್ಸ್ಡೇ ಕುಣ್ಸಿರೋದು, ಒಂದು ದಿವಸ ಕುಣಿಸಿ ಹಾಗೆ ನೆಕ್ಸ್ಟ್ ಅವತ್ತಿನ ದಿವಸನೇ ಬಿಡ್ತಾರೆ. ಮಮ್ಮಿ ಮನೆ ಹತ್ರ ಫ್ರೈಡೇ, ಸ್ಯಾಟರ್ಡೇ, ಸಂಡೇ. ಇದು ಫಂಕ್ಷನ್ ಅಟೆಂಡ್ ಮಾಡಬೇಕಾಯಿತು, ಸೀಮಂತ ಫಂಕ್ಷನ್ನು. ಇಲ್ಲೆಲ್ಲ ಏನೋ ಜಾಸ್ತಿ ನಾನು ವೀಡಿಯೋ ಮಾಡ್ಕೊಂಡಿಲ್ಲ, ಸ್ವಲ್ಪ ಅಷ್ಟೇ ಕ್ಲಿಪ್ಪಿಂಗ್ ತೊಗೊಂಡಿದ್ದು. ಇದನ್ನು ಇಲ್ಲಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ದೀಪಿಕಾ ಅಕ್ಕ ಮನೆಗೆ ಹೋಗಿ ಅಲ್ಲೊಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ನಾವು ಆಮೇಲೆ ಮಮ್ಮಿ ಮನೆಗೆ ಹೊರಟಿದ್ದು. ಮಮ್ಮಿ ಮನೆಗೆ ಹೊರಡೋಷ್ಟೊತ್ತಿಗೆ ನನ್ನ ತಂಗಿ ಅವರು ಎಲ್ಲ ಬರೋ ಪ್ಲ್ಯಾನ್ ಇತ್ತು ಇವತ್ತು.
ಅಜ್ಜಿ ಮನೆಗೆ ಬಂದ್ವಿ ಇಲ್ಲಿ ಕೆಳಗಡೆ. ಅಲ್ಲೂ ಗಣೇಶ ಕುಣ್ಸಿದ್ರು ರೋಡಲ್ಲಿ. ಆವತ್ತು ಲಾಸ್ಟ್ ಡೇ ಆಗಿತ್ತು. ಅದು ಎಲ್ಲ ನೋಡಿಕೊಂಡು ಮಕ್ಕಳೆಲ್ಲ ಫುಲ್ ಎಕ್ಸೈಟ್ ಆಗಿಬಿಟ್ಟಿದ್ರು. ಕನಕಾಂಬ್ರ ಹೂವು ಬಿಟ್ಟಿತ್ತು, ಎಷ್ಟೊಂದು ಬಿಟ್ಟಿತ್ತು ಅಂತ ನಾನೆಲ್ಲ ವೀಡಿಯೋ ಮಾಡ್ಕೊತಾ ಇದ್ದೆ ನಾನು. ನನ್ನ ತಂಗಿಯವ್ರು ಬರೋಷ್ಟೊತ್ತಿಗೆ ಅವರು 6 ಗಂಟೆ ಆಯಿತು. ಆವಾಗ ಗಣೇಶ ಎತ್ತುತ್ತಾ ಇದ್ರಲ್ಲಿ. ಅದೆಲ್ಲ ಅಂದರೆ ನಮಗೆ ನಮ್ಮ ಮನೆ ಹತ್ರ ಬಾಲ್ಕನಿಯಲ್ಲಿ ನಿಂತ್ಕೊಂಡ್ರೆ ಎಲ್ಲ ಕಾಣಿಸುತ್ತಲ್ಲ, ಹಾಗಾಗಿ ಆ ಥರ ಹೋಗ್ತೀನಿ ಹೊರ್ತು ಅಲ್ಲಿ ಕುಣ್ಸಿರೋದು ಹತ್ರ ಎಲ್ಲ ಡೈರೆಕ್ಟಾಗಿ ಹೋಗೋದು ಅದೆಲ್ಲ ನನಗೆ ಯಾವತ್ತೂ ನಾನು ಹೋಗೇ ಇಲ್ಲ. ಕನಕಾಂಬ್ರ ಹೂವು ನಾನು ನೆನ್ನೆ ತೋರಿಸಿದ್ನಲ್ಲ, ಇವತ್ತು ಬೆಳಗ್ಗೆ ಎಲ್ಲ ಕಿತ್ಕೊಂಡು ಕಟ್ಟೋಣ ಅಂದ್ಬಿಟ್ಟು ಎಲ್ಲ ಕಿತ್ಕೊತಾ ಇದ್ದೆ. ಅದಕ್ಕೆ ಅಂತಲೇ ಹೂವು ಕಿತ್ಕೊಳ್ಳೋಕೆ ಅಂತಲೇ ಅಜ್ಜಿ ಒಂದು ಬುಟ್ಟಿ ಹೊಸ್ದಾಗಿ ರೆಡಿ ಮಾಡಿ ಇಟ್ಟಿದ್ರು. ಸೊ ಹಂಗಾಗಿ ಎಲ್ಲ ಎಷ್ಟೊಂದು ಏನೇನೋ ತೊಗೊಬೇಕಾಗಿತ್ತು ಇನ್ನೂ. ಮತ್ತು ದೊಡ್ಡ ಪತ್ರೆ, ತುಳಸಿ ಅದೆಲ್ಲ ಕಿತ್ಕೋಬೇಕಾಯಿತು ಮಕ್ಳಿಗೆ. ಧೃತವ್ಗೂ ಅಷ್ಟೇ, ನನ್ನ ತಂಗಿ ಪಾಪುಗೆ ಮತ್ತು ನಕ್ಷಿತ್ಗೆ ಇಬ್ರಿಗೂ ಕೆಮ್ಮು ನೆಗಡಿ ಎಲ್ಲ ಜಾಸ್ತಿ ಆಗಿಬಿಟ್ಟಿತ್ತು. ಹಾಗಾಗಿ ನಮ್ಮ ಅಜ್ಜಿ ಹೋಮ್ ರೆಮಿಡಿ ಇದು ಎಲ್ಲರ ಮನೇಲೂ ಮಾಡ್ತಾರೆ ಅನಿಸುತ್ತೆ. ದೊಡ್ಡ ಪತ್ರೆ ಮತ್ತು ತುಳಸಿನ ಬಿಸಿ ಮಾಡಿಬಿಟ್ಟು ಈ ಥರ ರಸ ತೆಗೆದ್ಬಿಟ್ಟು ಕುಡಿಸೋದು ಹಾಲು ಹೊಟ್ಟೆಲಿ. ಆವಾಗ ಕಫ ಏನಾದರೂ ಇದ್ದರೆ ಎಲ್ಲ ಕಮ್ಮಿ ಆಗುತ್ತೆ ಅಂತ ನಮ್ಮ ಹುಡುಗರು ಇಬ್ಬರೂ ಕುಡಿದ್ರು. ಕೆಲವೊಂದು ಸತಿ ಸಿರಪ್ ಎಲ್ಲ ಹಾಕೋದಕ್ಕಿಂತ ಈ ಥರ ಹೋಮ್ ರೆಮಿಡೀಸ್ ಮಾಡೋದು ಒಂಥರ ಒಳ್ಳೆಯದು ಅನಿಸುತ್ತೆ.
ಕುಡ್ದ ಅವನು. ಅಲ್ಲ, ಅವನು ಔಷಧಿ.
ಗಿಣ್ಣು. ಹ್ಞೂ, ತೋರಿಸ್ಲಾ?
ಹಾಲು ಯಾರು ಕೊಟ್ಟಿದ್ರು?
ಬಚ್ಚೆ.
ಅಂದರೆ ಅದು ಅವಲಕ್ಕಿ ಎಲ್ಲ ಮಾಡ್ದಿರ ಇದು
ಬರೀ ಹಾಲು, ಏಲಕ್ಕಿ, ಬೆಲ್ಲ.
ಕುದಿಸ್ಬಿಟ್ಟು ಕೇಕ್ ಥರ.
ಅವೆಲೆ ಅವೆಲಕ್ಕದು.
ಹೋಗ್.
ಅಲ್ಲಿ ಗಣೇಶ
ಬನ್ರಿ. ಏ ಅದಿತಿ, ನೋಡಿ ಅವಳು ಕೇಳಿಸ್ಕೊ, ಕರೆಕ್ಟ್ ಸರ್ಕಲ್ ಅಲ್ಲಿ ಬಂದಿದ್ದೆ. ಆಯ್ತು ಆಯ್ತು, ಬರೋದೇ ಇಲ್ಲ, ಎಲ್ಲ ಕಡೆಗೂ ಬರ್ಬೇಕು.
ವ್ಯಾಪ್ತೋ ಭವಾನ್ ಅಮೃತೆ ಕರುಣೋ ಭವ ಪ್ರಸನ್ನೋ ಭವ ಶಾಂತೋ ಭವ ವರದೋ ಭವಾನ್ ಆವಾಹನಂ ಸಮರ್ಪಯಾಮಿ. ಆಚಮನಾದ.
ನಾವು ನಮ್ಮ ಮನೆ ಹತ್ರ ಪಳೆಕಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಇವತ್ತು ಒಂದು ವಿಶೇಷ ಪೂಜೆ ಇತ್ತು ಮತ್ತು ಇಲ್ಲಿ ಗಣೇಶ ಕೊಂಡಿಸ್ತಾ ಇದ್ರು ಆಪೋಸಿಟ್, ದೇವಸ್ಥಾನ ಆಪೋಸಿಟು. ಹಾಗಾಗಿ ಗಣೇಶಗೂ ಅಲಂಕಾರ ಮಾಡಿರ್ತಾರೆ, ದೇವ್ರಿಗೂ ಎಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಮತ್ತು ಇವತ್ತು ಫ್ರೈಡೇ ಬೇರೆ ಅಂದ್ಬಿಟ್ಟು ನಾವು ಫ್ಯಾಮಿಲಿ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿದ್ವಿ. ದೇವಸ್ಥಾನ ಅಲ್ಲಿ ಅಷ್ಟೇನು ರಶ್ ಇರಲಿಲ್ಲ. ಹಾಗಾಗಿ ದೇವಸ್ಥಾನಕ್ಕೆಲ್ಲ ಹೋಗಿ ತುಂಬ ದಿವಸ ಆಗಿತ್ತು. ನಾವು ಬಂದಾಗ ಇಲ್ಲಿ ವಿಸಿಟ್ ಮಾಡೇ ಮಾಡ್ತೀವಿ. ನಾವಿಲ್ಲಿ ಬಂದು ಸ್ಟೇ ಆದಾಗ ಯಾವಾಗಾದರೂ ಟ್ಯೂಸ್ಡೇ, ಫ್ರೈಡೇಸ್, ಎಸ್ಪೆಷಲಿ ಫ್ರೈಡೇಸ್ ಇದ್ದರೆ ಅಂತೂ ದೇವಸ್ಥಾನಕ್ಕೆ ನಾವು ಹೋಗ್ಬಿಟ್ಟೆ ಬರೋದು. ನಾನಾಗಲಿ ನನ್ನ ತಂಗಿ ಆಗಲಿ ಎಲ್ಲರೂ ಅಷ್ಟೇ. ನಾವೆಲ್ಲ ಫ್ಯಾಮಿಲಿ ಎಲ್ಲ ಹಾಗೆ ಒಂದು ಫೋಟೋ ಹಿಡಿಸ್ಕೊಂಡ್ವಿ. ಇದು ಗಣೇಶ ಆಪೋಸಿಟ್ ಗಣೇಶ ಕುಣ್ಸಿದ್ದು. ಇದು ನಮ್ಮ ಮಾರೇನಹಳ್ಳಿಯಲ್ಲಿ ತುಂಬ ಹೈಪ್ ಕ್ರಿಯೇಟ್ ಮಾಡಿರುವಂಥ ಗಣೇಶ ಉತ್ಸವ. ತುಂಬ ವರ್ಷದಿಂದ ಮಾಡ್ತಾರೆ, ತುಂಬ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿ ಮಾಡ್ತಾರೆ. ಇದು ನನ್ನ ತಂಗಿ ಅಲ್ಲಿ ಹತ್ರ ಹೋಗ್ಬಿಟ್ಟು ಅವಳು ವೀಡಿಯೋ ಮಾಡ್ಕೊಂಬಂದಿರೋದು. ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ ಅಷ್ಟೇ. ಅದಾದಮೇಲೆ ನಾವು ಈವ್ನಿಂಗ್ ನಾವು ನಮ್ಮ ಚಿಕ್ಕಮ್ಮ ನಮ್ಮ ಅತ್ತೆದಿರು ಎಲ್ಲನೂ ಈಚೆ ಹೋಗಿದ್ವಿ. ಹಾಗೆ ಚಾಟ್ಸ್ ತಿಂದ್ಕೊಂಡು ಕಾಫಿ ಎಲ್ಲ ಕುಡ್ಕೊಂಡು ಬರೋಣ ಅಂತ ಜಸ್ಟ್ ಇವಾಗ ನಾವೆಲ್ಲ ಬಂದಿದ್ದೀವಿ ಅಂತಂದಾಗ ಒಂದು ಏನೋ ಒಂದು ವಾಕು ಆ ಥರ ಎಲ್ಲ ಹೋಗ್ತಾ ಇರ್ತೀವಿ. ನಮ್ಮ ಟೈಮ್ ಸ್ಪೆಂಡ್ ಮಾಡೋದು, ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇರೋದು ನಾವು. ನಾವಿವತ್ತು ಬೇಲ್ಪುರಿ ತೊಗೊಂಡಿದ್ವಿ. ಬೇಲ್ಪುರಿ, ಟಿಕ್ಕಿ ಪುರಿ ಆ ಥರದ್ದು, ಮತ್ತು ಕಾಫಿ ಟೀ ಯಾರ್ಯಾರು ಕುಡಿತಾರೋ ಕಾಫಿ ಟೀ ಎಲ್ಲ ಕುಡ್ಕೊಂಡು ಸುಮ್ಮನೆ ಒಂದು ವಾಕ್ ಹೋಗ್ಬಿಟ್ಟು ಬಂದ್ವಿ. ಇದಾದಮೇಲೆ ಇಂಚರ ಸಾಯಂಕಾಲ ಬಿರಿಯಾನಿ ಮಾಡ್ತಾಯಿದ್ಲು. ತುಂಬಾ ಚೆನ್ನಾಗಿ ಬಂದಿತ್ತು.
ಹೌದು ಅಮ್ಮ,
ಗಮ್ ಅಂತ ಇದೆ ಇಂಚರ.
ಡೈಲಿ ಒಂದೊಂಥರ ಬಾತ್ ಮಾಡು ಅಮ್ಮ, ಬಾತ್ ಮಾಡ್ಕೊಟ್ಟು ಸಂಜೆ ಹೊತ್ತು. ಹಾ, ನಾನು ಇರ್ತೀನಿ, ಹೆಂಗು ಬರ್ತೀನಿ.
ಹಾ, ನೀನ್ ನಾನ್ ವೆಜ್ ತಿನ್ಬಿಡು.
ನಿನ್ಗೆ ದಿನ ಬಿರಿಯಾನಿ ಮಾಡ್ಕೊಟ್ಬಿಡ್ತೀನಿ ಬಾ.
ಬೇಡಪ್ಪ, ಡೈಲಿ ಬಿರಿಯಾನಿ ತಿನ್ನಲ್ಲ. ಒಂದ್ ದಿವಸ ಟೊಮೊಟೊ ಬಾತು. ಅವಾಗ್ಲೇ ಹೇಳ್ದೆ ಕೇಳಿಸ್ತು. ಇಡ್ಲಿ ಚೆನ್ನಾಯ್ತಾ?
ಇದಕ್ ಮುದ್ದೆ ಇದ್ಬಿಡಿ, ಇಡ್ಲಿ ಚೆನ್ನಾಗೈತೆ.
ಚೆನ್ನಾಗಿಲ್ಲ ಅಂದ್ರೆ ವಾಪಸ್ ಕೊಟ್ಬಿಡ್ರಷ್ಟು.
ಮುದ್ದೆ ಇದ್ಬಿಟ್ಟು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ?
ಚಪ್ಪ ಮಾಡ್ಕೊಟ್ಬಿಡ್ಲಾ ಬಂಡ್ಲೇಲಿ?
ಬೇಡ.
ನೀನ್ ತಿನ್ನೋದು ಇಷ್ಟಕ್ಕೆ.
ಮಮ್ಮಿ ಇಡ್ಲಿ ಮತ್ತು ಚಿಕನ್ ಫ್ರೈ ಮಾಡಿದರು. ಮತ್ತು ಇಂಚರ ಅವಳು ಬಿರಿಯಾನಿ ಮಾಡಿದ್ಲು. ತುಂಬಾ ಚೆನ್ನಾಗಿ ಬಂದಿತ್ತು. ಟೇಸ್ಟ್ ವೈಸು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ನನಗೆ ಎಸ್ಪೆಷಲಿ ಎಲ್ಲರಿಗೂ ಇಷ್ಟ ಆಯಿತು.
ಅದೆಲ್ಲ ಮಾಡ್ಬೇಡ.
ನಿನ್ಗಂತ ತಗೊಳಮ್ಮ.